ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ನೀಟಾಗಿ ಹೇಳಿ ಸ್ಪಂದಿಸ್ರಿ.
ಫಸ್ಟ್ ಆಫ್ ಆಲ್ ಹೇಳ್ತೀನಿ ನಿಮಗೆ, ಕಲೆಕ್ಷನ್ ಅದು ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸೇ ಇಲ್ಲ. ಅವ್ರ ಮನೆ ಬಾಗಿಲಿಗೆ ಹೋಗ್ತಕ್ಕಂಥ ಪವರ್ಸೇ ನಿಮಗಿಲ್ಲ.
ಅವರೇ ತಂದು ಕಟ್ಬೇಕು ಈಗ ಬ್ಯಾಂಕಿಗೆ.
ಅವ್ರು ತಂದು ಕಟ್ಟಬೇಕು. ಕಟ್ಟಲ್ಲ ಅಂದರೆ ನೋಟಿಸ್ ಕೊಡಬೇಕು. ನೋಟಿಸ್ ಕೊಡೋದು ಲೀಗಲ್ ಆಗಿ ನೀವು ಸಿವಿಲ್ ಸೂಟ್ ಹಾಕಬೇಕು. ಅದು ಪ್ರೊಸೀಜರ್ ಇರೋದು. ನೀವು ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ ಹೋಗಿ ಅಂತ ನೀವು ಯಾವ ಗೈಡ್ಲೈನ್ಸ್, RBI guidelines ಇದೆಯಪ್ಪ? RBI guidelines ಇದೆಯಾ? ನನಗೆ ಗೊತ್ತಿಲ್ಲ. ಗೊತ್ತಿದ್ರೆ ಹೇಳಿ ನಾನು ದಯವಿಟ್ಟು.
ಗೈಡ್ಲೈನ್ಸ್ ನಮಗೆ ಕೊಟ್ಟು ಓದಕ್ಕಾಗೋದು.
ಅದೇ. RBI guidelines ಏನಾದ್ರು ಇದ್ದರೆ ದಯವಿಟ್ಟು ಕೊಡಿ, ನಾನು ನೋಡ್ತೀನಿ. ನಿಮಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ತಕ್ಕಂಥ ಪವರ್ಸು ಏನಾದರೂ RBI ಗೈಡ್ಲೈನ್ಸಲ್ಲಿ ಇದೆ ಅಂತಂದರೆ ನಾವು ಒಪ್ಕೊಂತೀವಿ. ಫಸ್ಟ್ ಆಫ್ ಆಲ್ ಇದೇನ್ರಿ, RBI guidelines ಇದೆಯಾ ಮನೆ ಮನೆ ಕಲೆಕ್ಷನ್ ಮಾಡ್ಬೋದು ಅಂತ?
ಆಮೇಲೆ ಅವ್ರು ಕೇಳೋದು ತಡಿ.
ಇಲ್ಲ ತಾನೇ? ಇಲ್ಲ ತಾನೇ? ಫಸ್ಟ್ ಆಫ್ ಆಲ್ ನೀವೇ ಅಕ್ಯೂಸ್ ಆಗ್ತೀರಾ.
ಮನೆ ಮನೆ ಕಲೆಕ್ಷನ್ ಇಲ್ಲ.
ಅಲ್ಲೇ ನಾನು ಹೇಳ್ಬಿಟ್ನಲ್ಲ, ನಾನು ಹೇಳ್ದೆ. ಬಟ್ ಆದರೆ ನಮಗೆ ಗೊತ್ತಿಲ್ವಲ್ಲ, ಅವ್ರ ಬಾಯಿಂದನೇ ಬರಲಿ ಅಂತ ಹೇಳಿಸ್ತಾ ಇದ್ದೀವಿ. ಹೌದ್ರಿ, ಹೌದಪ್ಪ, ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡ್ಬೇಕಾಗಿದೆ. ಯಾವ ರೀತಿ?
ಹೇಳ್ರಿ, ಒಬ್ರು ನಿಂತ್ಕೊಂಡು ಹೇಳ್ರಿ.
ಆಯ್ತಪ್ಪ, ಗ್ರೂಪಲ್ಲಿ ನಾನು ಕಟ್ಟಿಲ್ಲ, ಗ್ರೂಪಲ್ಲಿ ನಾನು ಕೊಟ್ಟಿಲ್ಲ. ಏನ್ ಮಾಡಬೇಕು? ಪ್ರೊಸೀಜರ್ಸ್ ಏನಿದೆ? ಜೆಂಟ್ಲ್ಮನ್, ನನ್ನ ಹೇಳೋದು ಅರ್ಥ ಆಗ್ತಿದ್ಯಾ?
ನಿಂತ್ಕೊಂಡು ಒಬ್ರಿಗೆ ಹೇಳ್ರಿ ಎಲ್ಲರಿಗೂ.
ಆಯ್ತಪ್ಪ, RBI ಅವ್ರ ಹೇಳ್ತೀನಿ ಕೇಳಿ. ನೀವು ಸೆಂಟ್ರಲ್.